ನಗರಸಭೆ ಸಾಮಾನ್ಯ ಸಭೆಯನ್ನು ಬಹಿಷ್ಕರಿಸಿ ಹೊರಬಂದ ಜೆಡಿಎಸ್ ನಗರಸಭಾ ಸದಸ್ಯರು. ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಹದಿನೈದರ ಟಿಪ್ಪು ನಗರದ ನಗರಸಭಾ ಸದಸ್ಯೆ ರೂಬಿಯಾ ಸುಲ್ತಾನ್ ಹಾಗೂ ನಗರಸಭಾ ಅಧ್ಯಕ್ಷ ಪೌರಾಯುಕ್ತರ ನಡುವೆ ತೀವ್ರ ಮಾತಿನ ಚಕಮಕಿ ನಡೆದು ಸಭೆಯಲ್ಲಿ ಗದ್ದಲ ಉಂಟಾಗಿ ನಗರಸಭಾ ಸದಸ್ಯೆ ರೂಬಿಯಾ ಸುಲ್ತಾನ್ ಅವರನ್ನು ನಗರಸಭಾ ಅಧ್ಯಕ್ಷ ಸಭೆಯಿಂದ ಹೊರಹೋಗಿ ಎಂದು ಹೇಳಿದಾಗ ಇದಕ್ಕೆ ಆಕ್ರೋಶಗೊಂಡ ನಗರಸಭಾ ಸದಸ್ಯೆ ರೂಬಿಯಾ ಸುಲ್ತಾನ್ ಸಭೆಯನ್ನು ಬಿಟ್ಟು ಹೊರ ನಡೆದ ಘಟನೆ ನಡೆಯಿತು. ಇದನ್ನು ಖಂಡಿಸಿ ಜೆಡಿಎಸ್ ಪಕ್ಷದ ನಗರಸಭಾ ಸದಸ್ಯರು ಸಭೆಯನ್ನು ಬಹಿಷ್ಕರಿಸಿ ಇವರು ಕೂಡ ಹೊರ ನಡೆದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಜೆಡಿಎಸ್ ಪಕ್ಷದ ನಗರಸಭಾ ಸದಸ್ಯರು ನಗರಸಭಾ ಸದಸ್ಯೆ ರೂಬಿಯಾ ಸುಲ್ತಾನ್ ಅವರನ್ನು ಸಭೆಯಿಂದ ಹೊರ ನಡೆಯಿರಿ ಎಂದು ಹೇಳಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು.
ನೀವು ಮೀಟಿಂಗ್ ಮಾಡಿಬಿಟ್ಟು ಇವಾಗ ಬಂದು ಸಮಸ್ಯೆಗಳು ಕೇಳಿದ್ರೆ ಒಬ್ಬ ಮಹಿಳೆ ಅಧ್ಯಕ್ಷ ಆಗಿ ಒಬ್ಬ ಸದಸ್ಯನ ಅವರು ನಮ್ಮ ನಾವು ಲೇಡಿನೇ, ಅವ್ರು ಮಾತಾಡಿದ್ದಕ್ಕೆ ಇದ್ರೆ ಇರ್ರಿ, ಇಲ್ಲ ಅಂದ್ರೆ ಆಚೆಗೆ ಹೋಗ್ರಿ ಅಂದ್ರೆ ಅದಕ್ಕೇನು ಉತ್ತರ ಉತ್ತರ ಕೊಡಬೇಕು? ಇವಾಗ ಅವ್ರಿಗಾಯ್ತು, ನಾಳೆ ನಮ್ಗಾಗುತ್ತೆ ಅಲ್ಲ. ಈ ಥರ ಮಾತಾಡೋದು ಸರಿನಾ? ಸಮಸ್ಯೆಗಳು ನಾವು ಹೇಳಕ್ಕೆ ಬಂದಿದೀವ, ಇಲ್ಲ ನಾವು ಇಲ್ಲಿ ಕೂತ್ಕೊಂಡು ಊಟ ತಿನ್ಕೊಂಡು ಹೋಗಕ್ಕೆ ಬಂದಿದೀವ? ನಮ್ಮ ಕಷ್ಟ ಇವಾಗ ವಾರ್ಡಲ್ಲಿ ಹೋದ್ರೆ ನಮ್ಮನ್ನ ಹೆಂಗ್ ಉಗಿತಾರೆ ಗೊತ್ತಾ? ಒಂದ್ ಲೈಟ್ ಹಾಕಕ್ಕೆ ಒಂದ್ ಹತ್ತು ದಿವಸ ಬೇಕು. ಒಂದು ಚೂರು ಕ್ಲೀನಿಂಗ್ ಇಲ್ಲ. ಎಲ್ಲಿ ನೋಡಿದ್ರು ರಾಶಿಗಳು ರಾಶಿಗಳು ಬಿದ್ದಿದೆ. ಆ ಇದು ಕಮಿಷನರ್ ಇದ್ದಾರೆ, ಏನು ಪ್ರಯೋಜನನೇ ಇಲ್ಲ. ಸುಮ್ಮನೆ ಆಫೀಸಲ್ಲಿ ಕೂತಿರ್ತಾರೆ, ಮನೆಗೆ ಹೋಗ್ತಾರೆ. ಏನನ್ನ ಹೇಳಿದ್ರೆ ಆಯ್ತು ಆಯ್ತು ಅಂತಾರೆ. ನಾವು ಯಾರಿಗೆ ಹೇಳ್ಕೋಬೇಕು? ಅಲ್ಲ, ಯಾವ ಥರ ನಾವು ಈ ವಾರ್ಡಲ್ಲಿ ಜನಗಳ ಸಮಸ್ಯೆ ಬಗೆಹರಿಸ್ಬೇಕು ನಾವು? ಒಂದು ರೋಡ, ಟ್ಯಾಂಕ್ ಬಂಡ್ ರೋಡಲ್ಲಿ ಎಷ್ಟು ಜನ ಬಿದ್ದೋಗ್ತಾರೆ ಅಂತ ಗೊತ್ತಾ? ಎಷ್ಟು ಎಷ್ಟು ಒಂದು ಎರಡು ವರ್ಷ ಬೇಕಾ ರೋಡ್ ಮಾಡಕ್ಕೆ? ಏನ್ ಮಾಡ್ತಾ ಇರೋದು ಇವ್ರ? ಇಲ್ಲಿ ಇಲ್ಲಿ ಕರೀತಾರೆ ಈ ತರ, ನಾವ್ ಕೇಳಕ್ ಹೋದ್ರೆ ಈ ತರ ನಮ್ಗೆ ದೌರ್ಜನ್ಯವಾಗಿ ಮಾತಾಡ್ತಾರೆ. ಇದ್ರೆ ಇರ್ರಿ, ಇಲ್ಲ ಅಂದ್ರೆ ಆಚೆಗೆ ಹೋಗ್ರಿ ಅಂತಾರೆ. ನಾವ್ ಯಾರ್ಗೆ ಹೇಳ್ಕೋಬೇಕು? ಇವತ್ತು ಅವ್ರಿಗಾಯ್ತು, ಇವತ್ತು ನಮ್ಗೆ ನಾಳೆನೂ ಆಗುತ್ತೆ. ಅದಕ್ಕೆ ನಾವು ಮೀಟಿಂಗ್ ಇಂದ ಆಚೆ ಬಂದಿದ್ದೀವಿ.
ಅಗೌರವವಾಗಿ ಆಡಳಿತ ಮಂಡಳಿಯ ಅಧ್ಯಕ್ಷರು ಅಗೌರವ ಕಾಣಿರ್ತಾರೆ. ಇದ್ರೆ ಇರಲಿ, ಇದ್ರೆ ಹೋಗ್ಲಿ ಅನ್ನೇಳೋ ಮಟ್ಟಕ್ಕೆ ಅವರ ಸಮಸ್ಯೆಗಳನ್ನ ಕೇಳಿದಾಗ ಈ ಮಾತು ಅಂದಿದ್ದರಿಂದ ಎಲ್ಲ ಸದಸ್ಯರು ನಾವೆಲ್ಲ ಸೇರಿ ಬಾಯ್ಕಟ್ ಮಾಡ್ತಾ ಇದ್ದೀವಿ. ಮತ್ತು ಎಲ್ಲ ರಂಗಗಳಲ್ಲಿ ಅಜೆಂಡನೂ ಸಹ ಒಂದೆಲ್ಲ ಅಮ್ಮಮ್ಮ ಅಂದರೆ ಒಂದು ಏಳೆಂಟು ಸಬ್ಜೆಕ್ಟ್ಗಳು ಇದೆ, ಅಂಥ ಸಬ್ಜೆಕ್ಟ್ಗಳು ಇಟ್ಕೊಂಡಿಲ್ಲ. ಸಾಮಾನ್ಯ ಸಭೆಯನ್ನು ಕಾಟಾಚಾರಕ್ಕೆ ಮಾಡ್ತಾ ಇದ್ದಾರೆ. ಸಾಮಾನ್ಯ ಸಭೆ ಕಾಟಾಚಾರಕ್ಕೆ ಮಾಡ್ತಾ ಇದ್ದಾರೆ. ನಗರಸಭೆ ಎಲ್ಲ ರಂಗಗಳಲ್ಲೂ ವಿಫಲವಾಗಿದೆ. ಆಡಳಿತ ಪಕ್ಷ ಇದ್ದು ಇಲ್ದಂಗೆ ಆಗಿದೆ. ಆಡಳಿತ ಪಕ್ಷ ಇದ್ದು ಇಲ್ದಂಗೆ ಆಗಿದೆ. ಅವ್ರಿಗೆ ಆಡಳಿತ ಪಕ್ಷಕ್ಕೆ ನಗರಸಭೆಯನ್ನು ನಡೆಸ್ಕೊಳ್ಳೋಕ್ಕೆ ಬರ್ತಾ ಇಲ್ಲ. ಇರೋಂಥ ಕಮಿಷನ್ನ, ಇರೋಂಥ ಅಧಿಕಾರಿಗಳನ್ನ ಸರಿಯಾಗಿ ಉಪಯೋಗಿಸ್ಕೊಳ್ಳೋಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ಲ.
ಅದರಿಂದ ನಮ್ಮ ಸಹಸದಸ್ಯರನ್ನ ಅಗೌರವ ಕಂಡಿರೋದ್ರಿಂದ, ಅವರ ಹಕ್ಕನ್ನು ಬೇಜವಾಬ್ದಾರಿಯಿಂದ ನಡೆಸ್ಕೊಂಡಿರೋದ್ರಿಂದ ಎಲ್ಲರೂ ನಾವು ಜೆ ಡಿ ಎಸ್ ನಗರಸಭಾ ಸದಸ್ಯರು ಮತ್ತು ಕಾಂಗ್ರೆಸ್ ನಗರಸಭಾ ಸದಸ್ಯರು ಎಲ್ಲರೂ ಸೇರಿ ನಾವು ಬಾಯ್ಕಟ್ ಮಾಡ್ತಾ ಇದ್ವಿ.
ನಗರಸಭೆ ಆಯುಕ್ತರು ಕರೆದಿದ್ರು ಅಧ್ಯಕ್ಷರ ಅಪ್ಪಣೆ ಮೇರೆಗೆ. ಹಾಗಾಗಿ ಇವತ್ತೇನು ಸಾಮಾನ್ಯ ಸಭೆ ನಡೀತಾ ಇತ್ತು. ಆ ಸಾಮಾನ್ಯ ಸಭೆಯಲ್ಲಿ ಮೂವತ್ತೊಂದು ಜನ ಕೌನ್ಸಿಲರ್ಸು ಸಹ ಸೇರಿ ನಗರದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾಗ ರೂಬಿಯಾ ಸುಲ್ತಾನ್ ಟಿಪ್ಪು ನಗರದ ಕೌನ್ಸಿಲರ್ ಅಧ್ಯಕ್ಷರನ್ನು ಮತ್ತೆ ಕಮಿಷನರನ್ನ ನೀವೊಂದು ಸಭೆ ಕರಿಬೇಕಾದ್ರೆ ಮತ್ತೆ ಒಂದು ಅನೇಕ ಸಮಸ್ಯೆಗಳಿರ್ತದೆ. ಆ ಸಮಸ್ಯೆಗಳನ್ನ ಚರ್ಚೆ ಮಾಡಬೇಕಾದ್ರೆ ಆಯಾ ಕೌನ್ಸಿಲರ್ಗಳನ್ನು ಸೇರಿಸಿ ಅಜೆಂಡಾದಲ್ಲಿ ಅದನ್ನು ಸೇರಿಸ್ಕೋಬೇಕಾಗಿತ್ತು, ಚರ್ಚೆ ಮಾಡಬೇಕಂತ ಒಂದು ಆರೋಗ್ಯಕರವಾದಂಥ ಚರ್ಚೆಯನ್ನ ಮಾಡ್ತಾ ಇದ್ದ ಇದ್ದಾಗ ಅಧ್ಯಕ್ಷರು ಅದು ಯಾಕೆ ಆ ರೀತಿ ಉಡಾಪೆ ಮಾತು ಹೇಳಿದ್ರು ಅನ್ನುವಂಥದ್ದು ಗೊತ್ತಿಲ್ಲ. ಇದ್ರೆ ಇದ್ರಿ, ಇರ್ಲ ಅಂದ್ರೆ ಆಚೆ ಹೋಗ್ರಿ ಅನ್ನುವಂಥದ್ದು ಆಡಳಿತ ಪಕ್ಷದ ಸದಸ್ಯರನ್ನೇ ಆ ರೀತಿ ನಡ್ಕೊಂಡಾಗ ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥ ನಮ್ಮನ್ನ ಯಾವ ರೀತಿ ನಡ್ಸ್ಕೊಂತಾರೆ, ಒಬ್ಬ ಮಹಿಳೆಗೆ ಅನ್ಯಾಯ ಆಗೋಗ್ತದೆ ಅನ್ಯಾಯ ಆಗೋಗ್ತದೆ ಅಂತ ಬೊಬ್ಬೆ ಒತ್ಕೊಂತಾ ಇದ್ರು. ಇವತ್ತು ಒಂದು ಮಹಿಳೆನ ಎತ್ತಿ ಆಚೆಗೆ ಹಾಕಿದ್ದಾರೆ. ರೂಬಿಯಾ ಸುಲ್ತಾನ್ ಅನ್ನೋರನ್ನ ಎತ್ತಿ ಆಚೆಗೆ ಹಾಕಿ ನೀವು ಇದ್ರೆ ಇರ್ರಿ, ಹೋದ್ರೆ ಹೋಗ್ರಿ ಅಂತ ಹೇಳೋ ರೀತಿಯಲ್ಲಿ ಇವತ್ತು ಸಭೆ ನಡೀತಾ ಇದೆ. ಒಂದು ಮಹಿಳೆಯಿಂದಾನೇ ಇನ್ನೊಂದು ಮಹಿಳೆಗೆ ಅನ್ಯಾಯ ಆಗ್ತಾ ಇರ್ತಕ್ಕಂಥದನ್ನ ಸಾರ್ವಜನಿಕರು ಸಹ ತಿಳ್ಕೋಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಈ ನಗರಸಭೆಗೆ ಇವತ್ತು ಬಂದಿರತಕ್ಕಂಥ ಒಳ್ಳೆ ಹೆಸರು ಒಳ್ಳೆ ಹೆಸರು ಏನಂದ್ರೆ ಬ್ರೋಕರ್ಸು ಮತ್ತೆ ಇಲ್ಲಿರ್ತಕ್ಕಂಥ ದಳ್ಳಾಳಿಗಳನ್ನ ಇಟ್ಕೊಂಡು ವ್ಯವಹಾರ ಮಾಡ್ತಾ ಇರ್ತಕ್ಕಂಥದ್ದು ಇಡೀ ಚಿಂತಾಮಣಿ ನಗರ ಜಾಹೀರಾಗಿ ಗೊತ್ತಿದೆ. ಹಾಗಾಗಿ ಇವತ್ತು ಸದಸ್ಯರನ್ನ ಅವ್ರಿಗಿರ್ತಕ್ಕಂಥ ಹಕ್ಕನ್ನು ಸಹ ಮೊಟಕುಗೊಳಿಸಿ ಅವರನ್ನ ಬೇರೆ ರೀತಿಯಲ್ಲಿ ಬಾಯಿಗೆ ಬಂದಂಗೆ ಮಾತಾಡಿ ಕಳ್ಸಿರ್ತಕ್ಕಂಥದ್ದಾಗಿದೆ. ಅದಕ್ಕೆ ನಾವು ಸಹ ಖಂಡಿಸಿ ಈ ಒಂದು ಅವ್ರಿಗಾಗಿರ್ತಕ್ಕಂಥ ಅನ್ಯಾಯನ್ನ ನಮಗೂ ಸಹ ನೋವಾಗಿದೆ. ಹಾಗಾಗಿ ನಾವು ಜೆ ಡಿ ಎಸ್ ಮತ್ತೆ ನಮ್ಮ ಎಲ್ಲ ಸದಸ್ಯರು ಸೇರಿ ನಾವು ಸಹ ಬಾಯ್ಕಾಟನ್ನು ಮಾಡಿದ್ದೇವೆ.
ಸಬ್ಜೆಕ್ಟ್ ಕೊಟ್ಟಿದ್ದೆ ನಾನು. ಚಿಂತಾಮಣಿಯಲ್ಲಿ ಲೈಟ್ಗಳಲ್ಲಿ ಹತ್ಕೊಂತ ಇಲ್ಲ. ಎ ಫಿಫ್ಟೀನ್ ಫೈನಾನ್ಸು, ಆಮೇಲೆ ಎಸ್ ಎಫ್ ಸಿ ಗ್ರಾಂಟ್ಸ್ ಉಳಿಕೆ ಅಮೌಂಟ್ ಇದೆ, ಅದನ್ನು ಕ್ಲಿಯರ್ ಮಾಡಿ. ಇಂಜಿನಿಯರ್ ಸೆಕ್ಷನಲ್ಲಿ ಯಾರೂ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಖಾತೆ ಸೆಕ್ಷನ್ಗಳಲ್ಲಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕೂತ್ ತೆಗೆದುಕೊಂತ ಇದ್ದಾರೆ. ಕಮಿಷನರ್ ಯಾವ ಕಾರಣಕ್ಕೂ ಅದನ್ನ ರೆಸ್ಪಾನ್ಸೇ ಕೊಡ್ತಾ ಇಲ್ಲ. ಬಸವಣ್ಣ ಕೂತ್ಕೊಂಡಂಗೆ ಕೂತ್ಕೊಂಡು ಆತನ ಮೀಟಿಂಗಲ್ಲೇ ಕೇಳಿದೆ, ಬಸವಣ್ಣ ಕೂತ್ಕೊಂಡಂಗೆ ಕೂತ್ಕೊಂತಿದ್ಯಾ? ನಾನು ಕೇಳ್ತಾ ಇರೋದು ನನ್ನ ವಾರ್ಡಿನ ಸಬ್ಜೆಕ್ಟು ನಾನು ಕೊಟ್ಟಿಲ್ಲ, ಎಂಟೈರ್ ಟೌನ್ ಸಬ್ಜೆಕ್ಟ್ ಕೊಟ್ಟಿದ್ದೆ. ಅದ್ರಲ್ಲಿ ನಾನೇನು ನಾವೆಲ್ಲ ಏನು ಕೇಳಿದ್ದಂದ್ರೆ, ನೋಡಪ್ಪ ನಾವು ಕಿತ್ಲಾಡ್ಕೊಂಡ್ರೆ ಆಗಲ್ಲ, ಮೂವತ್ತೊಂದು ವಾರ್ಡ್ ಸಬ್ಜೆಕ್ಟ್ ಇದೆ ಇದರಲ್ಲಿ. ನಾವು ಮಾತಾಡ್ರಿ, ಅವ್ರು ಕೇಳ್ತಾ ಇದಾರೆ, ಎಲ್ಲಾರು ಸಬ್ಜೆಕ್ಟ್ ಕೇಳ್ರಿ, ಮೂವತ್ತೊಂದು ವಾರ್ಡ್ ಸಬ್ಜೆಕ್ಟ್ ಕೇಳಿ ಸಮಸ್ಯೆ ಏನಿದ್ರೆ ಕೇಳಿ ಬಗೆಹರಿಸೋಣ ಅದನ್ನ. ಇದು ಅಜೆಂಡಾ ಏನಿಲ್ಲ, ಏಳೆಂಟು ಸಬ್ಜೆಕ್ಟ್ ಇದೆ ಅಷ್ಟೇ, ಏನೇನಿಲ್ಲ. ಫಿಫ್ಟೀನ್ ಫೈನಾನ್ಸ್ ಅದನ್ನ ಕೇಳಿದ್ರೆ ಅವ್ನ ಯಾರೋ ಚಕ್ರಪಾಣಿ ಕೇಳಿದ್ರೆ ಅವನ ಮೇಲೆ ಅವನೇನೋ ಪ್ರಸಾದ್ ಮೇಲೆ ಹೇಳ್ತಾನೆ, ಪ್ರಸಾದ್ ಹೇಳಿದ್ರೆ ಚಕ್ರಪಾಣಿ ಮೇಲೆ ಹೇಳ್ತಾನೆ. ಯಾರು ಇಂಜಿನಿಯರ್ ಸೆಕ್ಷನ್ ಕೆಲಸ ಆಗ್ತಾ ಇಲ್ಲ, ಪರಿಸ್ಥಿತಿ ಹೆಚ್ಚು ಕಡಿಮೆ ಆಗಿದೆ. ಟ್ಯಾಂಕ್ ಬಂಡ್ ರೋಡ್ ಅಲ್ಲಿ ಕಂಪ್ಲೀಟ್ ನೋಡಿರ್ತೀರ, ಚಿಂತಾಮಣಿಗೆ ದೊಡ್ಡ ರೋಡು ಟ್ಯಾಂಕ್ ಬಂಡ್ ರೋಡು. ಯಾವ ಪರಿಸ್ಥಿತಿ ಇಲ್ಲಿದೆ ಅಂದ್ರೆ ಹಂದಿಗಳು ಕೂಡ ಆದಂಗೆ ಆಗೋಗಿದೆ, ಓಡಾಡಕ್ ಕೂಡ ಆಗಲ್ಲ, ಮಕ್ಳು ಓಡಾಡಕ್ ಆಗಲ್ಲ, ಕೈ ಕಾಲುಗಳು ಮುರ್ಕೊಂತ ಇದ್ದಾರೆ. ಅದನ್ನ ಸಬ್ಜೆಕ್ಟ್ ಇಟ್ಟಿದ್ದೀನಿ, ಅದನ್ನು ಕೇಳಿದ್ದೀನಿ, ಅದನ್ನು ಸಬ್ಜೆಕ್ಟ್ ಇಟ್ಟಿದ್ದೀನಿ, ಅದನ್ನ ಅಜೆಂಡಾ ಇಟ್ಟಿಲ್ಲ. ಅವ್ರು ಬೇಕಾಗಿರೋ ಸಬ್ಜೆಕ್ಟು ಈ ಫೈನಾನ್ಸ್ ಸಬ್ಜೆಕ್ಟ್ ಇರ್ತಾವಲ್ಲ ಅಷ್ಟು ಮಾತ್ರ ಇಟ್ಕೊಂಡಿದ್ದಾರೆ. ನಾನು ಬಾಯ್ ಬಡ್ಕೊಂಡು ಕೇಳಿದ್ದೀನಿ ಆ ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಇದ್ರ ಎಸ್ ಎಫ್ ಸಿ ಗಂಟೆ ಉಳಿಕೆ ಅಮೌಂಟ್ ನ ಟ್ಯಾಂಕ್ ಬಂಡ್ ರಸ್ತೆಗೆ ಹಾಕಿ ಅಂತ. ಎಲ್ಲಾರು ಗೊತ್ತಿರೋದೆ, ಆರರಿಂದ ಎಂಟು ವಾರ್ಡ್ ಒಂಬತ್ತು ವಾರ್ಡ್ ಹೋಗ್ತದೆ ಟ್ಯಾಂಕ್ ಬಂಡ್ ರಸ್ತೆ ಅದು. ಇಷ್ಟೇ ಅಲ್ಲ, ಹಿಂದಿನ ಸಬ್ಜೆಕ್ಟ್ಗಳು ಕಂಪ್ಲೀಟ್ ಟೌನ್ ಅಲ್ಲಿ ಆ ಬೀದಿ ವ್ಯಾಪಾರಸ್ಥರಿಗೆ ವಾರ್ಡ್ ನಂಬರ್ ಹನ್ನೆರಡರಲ್ಲಿ ಇದು ಮಾಡ್ಕೊಟ್ಟು ಬಾಯ್ ಬಡ್ಕೊಂಡು ಕೇಳಿದ್ದೀನಿ. ಹನ್ನೆರಡು ವಾರ್ಡಲ್ಲಿ ಬೀದಿ ವ್ಯಾಪಾರಿಗಳು ಅಂಗಡಿಗಳು ಕಟ್ಟಿದ್ದಾರೆ, ಇದುವರೆಗೂ ಅದನ್ನ ಹರಾಜಾಕಕ್ಕಾಗ್ಲಿಲ್ಲ, ಅವ್ರು ಕೊಡಕ್ಕಾಗ್ಲಿಲ್ಲ. ನಮ್ ಯೋಗ್ಯತೆಗಳಿಗೆ ನಾಲ್ಕು ವರ್ಷ ಐದು ವರ್ಷ ಆಗಿದೆ. ಇಪ್ಪತ್ತು ವಾರ್ಡ್ ನಂಬರ್ ಇಪ್ಪತ್ತೆರಡರಲ್ಲಿ ಮಟನ್ ಮಟನ್ ಸ್ಟಾಲ್ ಮಾಡಿ ಒಂದು ಇಪ್ಪತ್ನಾಲ್ಕು ಅಂಗಡಿಗಳು ಹರಾಜ್ ಕೂಗಿ ನಾಲ್ಕೈದು ವರ್ಷ ಆಗಿದೆ. ನಾಲ್ಕು ಮೀಟಿಂಗ್ ಇಂದ ಬಾಯ್ ಪಡ್ಕೊಂಡಿದ್ದೀನಿ, ದೇವ್ರೇ ಅದ್ ಮಾಡಿ ಅವ್ರಿಗೆ ಅವ್ರ ಯುವಕ ಇದಕ್ಕೂ ಮಾಡ್ಕೊಡಿ, ಅವ್ರಿಗೆ ಅದ್ ಬಾಡಿಗೆದಾರ ಬಾಡಿಗೆ ಮಾಡ್ಕೊಡಿ, ಅಂದಿ ಮಟನ್ಗಳು ಓಟುಗಳು ಅವ್ರಿಗೆ ಅವಕಾಶ ಮಾಡ್ಕೊಡಿ ಅಂದ್ರೆ ಇದುವರೆಗೂ ಅದು ಆಗ್ಲಿಲ್ಲ ಸಬ್ಜೆಕ್ಟ್. ಆಮೇಲೆ ಫಸ್ಟ್ ಮೀಟಿಂಗು ಫಸ್ಟ್ ಮೀಟಿಂಗ್ ಅಲ್ಲಿ ರೋಡ್ಗಳು ಗುಣಿಗಳು ಬಿದ್ದಿದ್ದಾವೆ. ಅದು ಫಸ್ಟ್ ಏಕ ಎಲ್ಲಾ ಸೇರಿ ಮೂವತ್ತೊಂದು ವಾರ್ಡು ಸೇರಿ ಎಲ್ಲಾ ಸದಸ್ಯರು ಸೇರಿ ಅದನ್ನ ಕೇಳಿದ್ವಿ ನಾವು, ಅದು ಒಪ್ಪಿಗೆ ಕೊಟ್ರು. ಇದುವರೆಗೂ ಅದನ್ನೇನು ಕಾರ್ಯಗತ ಆಗಿಲ್ಲ. ಏನಕ್ಕೆ ಬರ್ಬೇಕು ಮೀಟಿಂಗ್ಗೆ? ಇವರು ಧಮಕಿಗಳಾಗ್ತಾರ ಬಂದ್ರೆ. ಆ ಮಹಿಳಾ ಮಹಿಳಾ ಅದೇ ಇವ್ರು ಕೇಳಿದ್ದೇನಂದ್ರೆ ಅವ್ರ ಸಮಸ್ಯೆ ಕೇಳಲಿಲ್ಲ, ಪ್ರತಿ ಒಂದು ವಾರ್ಡ್ದು ನಮ್ಗೆ ಅವಕಾಶ ಕೊಡಿ, ನಮ್ಮ ಪರಿಸ್ಥಿತಿ ಹಿಂಗಿದೆ, ವಾರ್ಡ್ ವಾರ್ಡ್.